ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಮತ್ತೊಂದು ಅಪ್ಡೇಟಿಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಪ್ರತಿದಿನವೂ ಕೂಡ ಒಂದೊಂದು ಅಪ್ಡೇಟು ಬರ್ತಾನೆ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ತಪ್ಪುಗಳನ್ನ ನೀವು ಮಾಡಿದರೆ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದು ಸ್ವಲ್ಪ ಡಿಲೇ ಆಗುತ್ತೆ. ಹಾಗಾದರೆ ಯಾವ್ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ತಿಳಿಸ್ತೀನಿ. ಹಾಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಬಗ್ಗೆ ಹೊಸದಾಗಿ ಸರ್ಕಾರದ ಕಡೆಯಿಂದ ಏನು ಅಪ್ಡೇಟ್ ಬಂದಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಬಗ್ಗೆ ಪ್ರತಿದಿನವೂ ಕೂಡ ವೀಡಿಯೋಸ್ನ ಹಾಕ್ತಾನೆ ಇರ್ತೀನಿ. ಇಲ್ಲಿ ಫಲಾನುಭವಿಗಳು ಸಾಕಷ್ಟು ತಪ್ಪುಗಳನ್ನ ಮಾಡ್ತಾನೆ ಇರ್ತಾರೆ ಗೃಹಲಕ್ಷ್ಮಿ ಯೋಜನಾ ಹಣ ಪಡೆಯೋದ್ರಲ್ಲಿ. ಮೊದಲನೇದಾಗಿ ಹನ್ನೆರಡು ಹದಿಮೂರನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಇದ್ರ ಬಗ್ಗೆ ತುಂಬ ದಿನದಿಂದ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸರ್ಕಾರದಿಂದನೂ ಕೂಡ ಸಾಕಷ್ಟು ಬಾರಿ ಅಪ್ಡೇಟನ್ನು ಕೊಟ್ಟಿದ್ದಾರೆ, ನಾವು ಆದಷ್ಟು ಬೇಗ ಹಾಕ್ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಇವಾಗ ಮತ್ತೆ ಹೊಸದಾಗಿ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಗೃಹಲಕ್ಷ್ಮಿ ಯೋಜನಾ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಮಾಹಿತಿ ಬರ್ತಾ ಇದೆ. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳಬೇಕು. ಯಾಕಂದರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹಣ ಬಂತು ಅಂದರೆ ಅವರು ಆದಷ್ಟು ಬೇಗನೆ ಬಿಡುಗಡೆ ಮಾಡ್ತಾರೆ. ಆಲ್ಮೋಸ್ಟ್ ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ನೀವು ಹಣ ಪಡಿತೀರಾ. ಸರ್ಕಾರ ಏನಾದರೂ ಆದಷ್ಟು ಬೇಗನೆ ಡಿ ಬಿ ಟಿಗೆ ಕೊಟ್ಟರೆ, ಟ್ರೆಜರಿ ಕೊಟ್ಟರೆ, ಟ್ರೆಜರಿಯಿಂದ ಡಿ ಬಿ ಟಿ ಮುಖಾಂತರ ನಿಮಗೆ ಬರೋದು ಹಣ. ಸೊ ಹಾಗಾಗಿ ಏನಾದರೂ ಟ್ರೆಜರಿ ಕೊಟ್ಟರು ಅಂತಂದರೆ ಆದಷ್ಟು ಬೇಗನೆ ಬರುತ್ತೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಹಣಕಾಸು ಇಲಾಖೆಯಿಂದ ಹಣನ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ವ, ಇವತ್ತೇನಾದರೂ ಬಿಡುಗಡೆ ಆಗಿರೋ ಅಂಥ ಹಣನ ಟ್ರೆಜರಿ ಕೊಟ್ಟರೆ ನಿಜವಾಗ್ಲೂ ಇನ್ನೊಂದು ನಾಲ್ಕೈದು ದಿನದಲ್ಲಿ ನಿಮ್ಮ ಖಾತೆಗಳಿಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಜಮಾ ಆಗುತ್ತೆ. ಮತ್ತು ಇಲ್ಲಿ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ನಾನು ಜಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ಬಟ್ ಹೇಳೋದಕ್ಕಾಗಲ್ಲ, ಹಣ ಬರೋವರೆಗೂ ಕೂಡ ಹೇಳೋದಕ್ಕಾಗಲ್ಲ, ಏ ನಾಲ್ಕು ಸಾವಿರನೂ ಬರುತ್ತೋ ಅಥವಾ ಎರಡು ಸಾವಿರ ಬರುತ್ತೋ ಅಥವಾ ಆರು ಸಾವಿರ ಬರುತ್ತೋ ಅಂತೇಳ್ಬಿಟ್ಟು. ಆರು ಸಾವಿರ ಅಂತಂದರೆ ಈ ತಿಂಗಳದು ಸೆಪ್ಟೆಂಬರ್ ತಿಂಗಳದು ಕೂಡ ಸೇರಿಕೊಂಡ್ರೆ ಟೋಟಲ್ ಆರು ಸಾವಿರ ಆಗುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅದನ್ನೇ ಹೇಳಿದರು, ಎಷ್ಟು ಹಣ ಪೆಂಡಿಂಗ್ ಇರುತ್ತೋ ಖಂಡಿತವಾಗ್ಲೂ ಅಷ್ಟನ್ನು ಕೂಡ ನಾನು ಜಮಾ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿದರು. ಆ ಲೆಕ್ಕದಲ್ಲಿ ನೋಡಿದರೆ ನಿಮಗೆ ಆರು ಸಾವಿರ ಬರಬೇಕಾಗುತ್ತೆ. ಇವಾಗ ಎರಡು ಕಂತು ಏನಾದರೂ ಬಿಡುಗಡೆ ಮಾಡಿದರು ಅಂತಂದರೆ ನಾಲ್ಕು ಸಾವಿರ ಬರುತ್ತೆ. ಅಥವಾ ಇವಾಗ ಏನಾದರೂ ಒಂದೇ ಕಂತನ್ನ ಬಿಡುಗಡೆ ಮಾಡಿದ್ದಾರೆ ಅಂತಂದರೆ ಒಂದೇ ಕಂತು ನಿಮ್ಮ ಖಾತೆಗೆ ಜಮಾ ಆಗೋದು, ಆದಷ್ಟು ಬೇಗ ಜಮಾ ಆಗುತ್ತೆ. ಇದು ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಹಣ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದೆ. ಇನ್ನು ನೆಕ್ಸ್ಟು, ನೀವು ಹಣ ಬರೋ ಟೈಮಲ್ಲಿ ಈ ರೀತಿಯಾದಂಥ ತಪ್ಪುಗಳನ್ನು ಮಾಡಿದರೆ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದು ಎರಡು ಮೂರು ತಿಂಗಳು ಲೇಟ್ ಆಗುತ್ತೆ. ಆವಾಗ ನೀವೇನು ಅನ್ಕೋತೀರ, ಅಯ್ಯೋ ನಮಗೆ ಬಂದೇ ಇಲ್ಲ, ಅವರಿಗೆಲ್ಲ ಬಂತು ನಮಗೆ ಬಂದೇ ಇಲ್ಲ. ಈಗ ಕೆಲವೊಂದು ಬಾರಿ ನಮ್ಮಿಂದನೇ ತಪ್ಪಾಗ್ಬಿಟ್ಟಿರುತ್ತೆ. ಸೊ ಅವಾಗ ನಾವೇನು ಅನ್ಕೋತೀವಿ, ನಮಗೆ ಬಂದೇ ಇಲ್ಲ, ಯಾಕೋ ಹಾಕೇ ಇಲ್ಲ ಹಾಕೇ ಇಲ್ಲ, ಈ ರೀತಿ ಯೋಚನೆ ಮಾಡ್ತೀವಲ್ವ. ಮೊದಲನೇದಾಗಿ ತಿಳಿಸ್ತೀನಿ ನೋಡಿ, ನಿಮ್ಮ ರೇಷನ್ ಕಾರ್ಡನ್ನು ನೀವೇನಾದರೂ ತಿದ್ದುಪಡಿ ಮಾಡಿಸಿದ್ದೀರಾ ಅಂತಂದರೆ ನಿಮಗೆ ಹಣ ಬರೋದು ಒಂದೆರಡು ತಿಂಗಳು ಲೇಟ್ ಆಗುತ್ತೆ. ಇವಾಗ ಹನ್ನೆರಡು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಸ್ವಲ್ಪ ಲೇಟ್ ಆಗುತ್ತೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗೋದು, ನೀವೇನಾದರೂ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸಿದ್ದೀರಾ ಅಂತಂದರೆ.
ಇನ್ನು ಬ್ಯಾಂಕ್ ಅಕೌಂಟಿಗೆ ಆಧಾರ್ ಸೀಡಿಂಗ್ನ ಚೇಂಜ್ ಮಾಡಿಸ್ತಾ ಇರೋದು, ಇವಾಗ ಒಂದು ಬ್ಯಾಂಕಿಗೆ ಪ್ರತಿ ತಿಂಗಳು ಕೂಡ ಬರ್ತಾ ಇರುತ್ತೆ, ಅಲ್ಲೇನೋ ತೊಂದರೆ ಆಯಿತು ಅಂತ ಅಂದ್ಬಿಟ್ಟು ಬೇರೆ ಬ್ಯಾಂಕಿಗೆ ಆಧಾರ್ ಸೀಡಿಂಗ್ನ ಮಾಡಿಸಿದ್ದೀರಾ, ಹೊಸದಾಗಿ ಏನಾದರೂ ಅಕೌಂಟ್ ಮಾಡಿಸಿದ್ದೀರಾ, ಆ ಬ್ಯಾಂಕಿಗೆ ಏನಾದರೂ ಆಧಾರ್ ಸೀಡಿಂಗ್ ಮಾಡಿಸಿದ್ದೀರಾ ಅಂತಂದರೆ ಸೊ ಅವಾಗೂ ಸ್ವಲ್ಪ ಲೇಟ್ ಡಿಲೇ ಆಗುತ್ತೆ. ಇನ್ನು ನಿಮ್ಮ ರೇಷನ್ ಕಾರ್ಡ್ಗಳಿಗೆ ಇ ಕೆ ವೈ ಸಿ ಏನಾದರೂ ಮಾಡಿಸಿಲ್ಲ ಅಂತಂದರೆ ಅವಾಗೂ ಕೂಡ ಮಾಡಿಸೋರ್ಗೂ ಕೂಡ ಹಣ ಬರಲ್ಲ, ಅವಾಗೂ ಕೂಡ ನೀವು ಬೇಗ ಮಾಡಿಸ್ಕೋಬೇಕಾಗುತ್ತೆ, ಅವಾಗೂ ಸ್ವಲ್ಪ ಡಿಲೇ ಆಗುತ್ತೆ. ಇನ್ನು ನೀವು ಕೇಳ್ಬೋದು, ಇವಾಗ ಆಧಾರ್ ಕಾರ್ಡ್ನ ಅಪ್ಡೇಟಿಗೆ ಹೇಳಿದಾರಲ್ವ, ಈಗ ಮೊಬೈಲ್ ನಂಬರ್ ಚೇಂಜ್ ಮಾಡಿಸಿದ್ರೆ ಆಧಾರ್ ಏನಾದರೂ ಅಪ್ಡೇಟ್ ಮಾಡಿದರೆ ಅವಾಗೂ ತೊಂದರೆ ಆಗುತ್ತಾ ಅಂತ ಹೇಳ್ಬಿಟ್ಟು ಆ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ಇನ್ನು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಏನಾದರೂ ಆಧಾರ್ ಸೀಡಿಂಗ್ನ ಚೇಂಜ್ ಮಾಡಿಸ್ತಾ ಇದ್ದರೆ ಪದೇ ಪದೇ, ಅಥವಾ ನಿಮ್ಮ ರೇಷನ್ ಕಾರ್ಡ್ ಏನಾದರೂ ನೀವು ತಿದ್ದುಪಡಿ ಮಾಡಿಸಿದ್ರೆ, ಈ ರೀತಿಯಾಗಿದ್ದರೆ ಮಾತ್ರನೇ ಸ್ವಲ್ಪ ಡಿಲೇ ಆಗುತ್ತೆ ಬರೋದಷ್ಟೇ, ಬರಲ್ಲ ಅಂತಲ್ಲ, ಸ್ವಲ್ಪ ಡಿಲೇ ಆಗುತ್ತೆ. ಒಂದು ಎರಡು ತಿಂಗಳು ಬರಲ್ಲ. ಇವಾಗ ಹನ್ನೆರಡು ಹದಿಮೂರನೇ ಕಂತು ಬಿಡುಗಡೆ ಆದರೂ ಕೂಡ ಸದ್ಯಕ್ಕೆ ಬರಲ್ಲ, ಒಟ್ಟಿಗೆ ಮುಂದೆ ಎಷ್ಟು ಕಂತು ಪೆಂಡಿಂಗ್ ಇರುತ್ತೆ ಎಲ್ಲ ಕಂತು ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಸುಮಾರು ಜನದ್ದು ಕೂಡ ಗೃಹಲಕ್ಷ್ಮಿ ಯೋಜನಾ ಅರ್ಜಿಗಳು ರಿಜೆಕ್ಟ್ ಆಗಿದೆ, ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ. ಅವ್ರದ್ದೆಲ್ಲ ಯಾವ ರೀಸನಿಗೋಸ್ಕರ ಕ್ಯಾನ್ಸಲ್ ಆಗಿರುತ್ತೆ ಅಂದರೆ, ಇವಾಗ ಟ್ಯಾಕ್ಸ್ ಪೇ ಮಾಡ್ತಿರೋರು, I T return ಕಟ್ತಾ ಇರುವಂಥವ್ರು, ಇಂಥವ್ರದ್ದು ಮಾತ್ರನೇ ಕ್ಯಾನ್ಸಲ್ ಆಗಿರುತ್ತೆ. ನೀವು ಇಷ್ಟು ದಿನ ಹಣನ ಪಡ್ಕೊಂಡಿರಬಹುದು, ಬಟ್ ಇನ್ನು ಮುಂದೆ ನಿಮಗೆ ಸಿಗೋದಿಲ್ಲ. ಅವರು ಏನಾದರೂ ನಮಗೆ ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಬರಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಏನಾದರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ ಅಥವಾ I T pay ಮಾಡ್ತಿದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಬರಲ್ಲ. ಟ್ಯಾಕ್ಸ್ ಪೇ ಮಾಡ್ತಾ ಇರೋರ್ದು, I T pay ಮಾಡ್ತಾ ಇರೋರ್ದು ಎಲ್ಲರದ್ದು ಕೂಡ ಆಲ್ರೆಡಿ ಚೆಕ್ ಮಾಡಿ ರೇಷನ್ ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ತಾ ಇದೆ ಸರ್ಕಾರ. ಅಂತಂದರೆ ನೀವು ಇಷ್ಟು ದಿನ B P L ration card ಇಟ್ಕೊಂಡಿರ್ಬೋದು, but ಇನ್ನು ಮುಂದೆ ನಿಮಗೆ ರೇಷನ್ ಕಾರ್ಡು ಸಿಗೋದಿಲ್ಲ. ಅದನ್ನು ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ತಾರೋ ಅಥವಾ ಪೂರಾ ಕ್ಲೋಸ್ ಮಾಡ್ತಾರೋ ಗೊತ್ತಿಲ್ಲ, ಇದ್ರ ಬಗ್ಗೆ ಏನೂ ಮಾಹಿತಿನ ಕೊಟ್ಟಿಲ್ಲ. ಇವಾಗ ಏನಾದರೂ ಬಿ ಪಿ ಎಲ್ ಇರೋದನ್ನು ಕ್ಯಾನ್ಸಲ್ ಮಾಡಿ ಎ ಪಿ ಎಲ್ ಕನ್ವರ್ಟು ಕೂಡ ಹಾಗೂ ಕೂಡ ಮಾಡ್ಬೋದು, ಬಟ್ ಸರ್ಕಾರದ ಮೇಲೆ ಡಿಪೆಂಡ್ ಆಗಿರುತ್ತೆ, ಸರ್ಕಾರ ಯಾವ ರೀತಿಯಾಗಿ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಆ ರೀತಿಯಾಗಿ ಏನಾದರೂ ಇವಾಗ ಬಿ ಪಿ ಎಲ್ನ ಕ್ಯಾನ್ಸಲ್ ಮಾಡಿ ಎ ಪಿ ಎಲ್ ಕೊಡ್ತಾರೆ ಅಂತಂದರೆ ಮತ್ತೆ ಏನಾದರೂ ಹೊಸದಾಗಿ ಅರ್ಜಿ ಸಲ್ಲಿಸಬೇಕು ಎ ಪಿ ಎಲ್ ಕಾರ್ಡಿಗೆ ಅಂದರೆ ಖಂಡಿತವಾಗ್ಲೂ ನಾನು ಆವಾಗ ತಿಳಿಸ್ಕೊಡ್ತೀನಿ. ಆ ರೀತಿ ಏನಾದರೂ ಸರ್ಕಾರದಿಂದ ಮತ್ತೆ ಹೊಸದಾಗಿ ಅಪ್ಡೇಟ್ ಬಂತು ಅಂದರೆ ಆವಾಗಲೇ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇಂಥವ್ರಿಗೆ ಮಾತ್ರ ಸಿಗೋದಿಲ್ಲ. ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, I T ಕಟ್ತಾ ಇದ್ದಾರೆ, ಮತ್ತು ಫೇಕಾಗಿ ಏನಾದರೂ ದಾಖಲೆಗಳನ್ನ ಹೊಂದಿಸಿ ಗೃಹಲಕ್ಷ್ಮಿ ಯೋಜನಾ ಹಣನ ನೀವು ಪಡಿತಾ ಇದ್ದೀರಾ ಅಂದರೆ ಅಂಥವ್ರಿಗೂ ಕೂಡ ಖಂಡಿತವಾಗ್ಲೂ ಸಿಗೋದಿಲ್ಲ. ಈ ಇಷ್ಟು ರೂಲ್ಸನ್ನು ನೀವು ಫಾಲೋ ಮಾಡಿದರೆ ನಿಮಗೇನು ಪ್ರಾಬ್ಲಮ್ ಇಲ್ಲ. ಫಾಲೋ ಮಾಡ್ತಿಲ್ಲ ಅಂದರೆ ಮಾತ್ರ ಇನ್ನು ಮುಂದೆ ಸಿಗೋದಿಲ್ಲ. ನೀವು ಬೇಕಿದ್ದರೆ ಹೋಗಿ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸಲ್ಲೂ ಕೂಡ ಚೆಕ್ ಮಾಡಿಸ್ಕೋಬೋದು, ನಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಏನಿದೆ, ಏನಾದರೂ ಕ್ಯಾನ್ಸಲ್ ಆಗಿದೆಯಾ ಅಥವಾ ಹಣ ಬರುತ್ತೋ ಅಂತ ಹೇಳ್ಬಿಟ್ಟು ನಿಮಗೆ ಡೌಟ್ ಇತ್ತು ಅಂದರೆ ಹೋಗಿ ಅಲ್ಲೂ ಕೂಡ ಚೆಕ್ ಮಾಡಿಸ್ಕೋಬೋದು. ಅಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ, ಕ್ಯಾನ್ಸಲ್ ಆಗಿದೆಯೋ ಇಲ್ವೋ, ಕ್ಯಾನ್ಸಲ್ ಆಗಿದ್ರೆ ಯಾಕೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಅಲ್ಲಿ ತಿಳಿಸ್ಕೊಡ್ತಾರೆ. ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಅಲ್ಲಿ ಹೋಗಿ ನೀವು ಚೆಕ್ ಮಾಡಿಸ್ಕೋಬೋದು. ಎಲ್ಲ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಅರ್ಥ ಆಯಿತು ಅಂತ ಅನ್ಕೋತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಬಂದರೂ ಕೂಡ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದ.